Hello everyone, welcome back to my cooking vlog. Sorry, ನಿನ್ನೆ ಎಲ್ಲ ನನಗೆ ಸ್ವಲ್ಪ ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಹಿಂದಿನ ವೀಡಿಯೋನೇ ರಿಪೀಟೆಡ್ ಹಾಕಿದ್ದೆ. ಸುಮಾರು ಜನ ಕೇಳಿದ್ರಿ ಯಾಕೆ ರಿಪೀಟೆಡ್ ವೀಡಿಯೋ ಹಾಕ್ತಾ ಇದ್ದೀರಾ ಅಂತ. ಸೊ ನಾನು 2 ಡೇಸಿಂದ ಸ್ವಲ್ಪ ಹೊರಗಡೆ ಸುತ್ತದೇ ಆಗಿತ್ತು. ಸೊ ಹಾಗಾಗಿ ಹೊಸ ವೀಡಿಯೋ ಮಾಡ್ಕೊಳ್ಳಿಕ್ಕೆ ಆಗಿರಲಿಲ್ಲ. ಇದು ಶನಿವಾರ ಮಧ್ಯಾಹ್ನದ ಇಂದ ವೀಡಿಯೋನ ನಾನು ವ್ಲಾಗ್ ಹಾಕ್ತಾ ಇದ್ದೀನಿ. ಶನಿವಾರ ಫೋರ್ತ್ ಸ್ಯಾಟರ್ಡೆ ಆಗಿರೋದ್ರಿಂದ ಪ್ರದೀಪಿಗೆ ಸಹ ರಜಾ ಇತ್ತು. ಸೊ ಹಾಗಾಗಿ ಮಧ್ಯಾಹ್ನದ ಮೇಲೆ ಸ್ವಲ್ಪ ಶಾಪಿಂಗ್ ಎಲ್ಲ ಹೋಗಬೇಕಿತ್ತು ಅಂತ ಮಕ್ಕಳನ್ನೆಲ್ಲ ಕರ್ಕೊಂಡು ಶಾಪಿಂಗ್ ಮುಗಿಸ್ಕೊಂಡು, ಶಾಪಿಂಗ್ ಎಲ್ಲ ಮುಗಿಸೋ ಅಷ್ಟರಲ್ಲೇ ರಾತ್ರಿನೂ ಆಗೋಗಿತ್ತು. ಸೊ ಅಲ್ಲೇ ನೈಟ್ ಡಿನ್ನರ್ಗೂ ಸಹ ಹೋಟೆಲಲ್ಲೇ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಸುವರ್ಣ ಗೇಟ್ ಇದೆ ನೋಡಿ, ಹಾಸನಲ್ಲಿ ಫೇಮಸ್ ಸುವರ್ಣ ಹೋಟೆಲ್ಲು. ಶನಿವಾರ ನೈಟ್ ಅಲ್ಲೇ ಡಿನ್ನರ್ ಮುಗಿಸ್ಕೊಂಡ್ವಿ ಎಲ್ಲರೂ. ಪ್ರದೀಪ್, ಹಿತೈಷ್, ಇನ್ನು ಮಿಕ್ಕಿದ್ದವ್ರ ಫ್ರೆಂಡ್ಸ್ ಎಲ್ಲರೂ ಸ್ವಲ್ಪ ನಾನ್ ವೆಜ್ ಆಗಿರೋದ್ರಿಂದ ಅವರೆಲ್ಲ ಆ ಹೋಟ್ಲಲ್ಲಿ ಸ್ವಲ್ಪ ನಾನ್ ವೆಜ್ ಫೇಮಸ್ ಅಲ್ವಾ, ಸೊ ಹಾಗಾಗಿ ಚಿಕನ್ ಎಲ್ಲ ತೊಗೊಂಡು ತಿಂತಾಯಿದ್ರು. ನನಗೆ ಅಲ್ಲಿಗೆ ಕೊಟ್ಟಿರೋವಂಥ ವೆಜಿಟೇಬಲ್ಸ್ನ ನಾನು ತೊಗೊಂಡು ಸ್ವಲ್ಪ ನನಗೆ ಬೇಕಾಗಿರೋ ಅಂಥದ್ದು ಕಾರ್ನ್ ಎಲ್ಲ ಇರುತ್ತೆ ನೋಡಿ, ಕ್ರಿಸ್ಪಿ ಕಾರ್ನ್, ಅದನ್ನು ನಾನು ಸರ್ವ್ ಮಾಡಿಕೊಂಡೆ. ನಾನೇನು ಈ ರೀತಿ ನನ್ನ ಪಕ್ಕ ವೆಜಿಟೇರಿಯನ್ಸ್ ಆಗಿದ್ರೂ ನಾನ್ ವೆಜ್ ತಿಂತಾಯಿದ್ರೆ ನಾನೇನು ಆ ಥರ ತೀರಾ ಅಸಹ್ಯ ಪಡ್ಕೊಳ್ಳೋದು ಆ ಥರ ಎಲ್ಲ ಏನಿಲ್ಲ. ಕೆಲವರು ತುಂಬ ವೆಜಿಟೇರಿಯನ್ಸ್ ಆಗಿದ್ದವರು ನಾನ್ ವೆಜ್ ಮತ್ತು ವೆಜ್ ಮಿಕ್ಸ್ ಇರೋವಂಥ ಹೋಟೆಲ್ಗೆ ಹೋಗೋದಿಲ್ಲ. ನಾನು ಆ ರೀತಿ ಎಲ್ಲ ಏನಿಲ್ಲ, ನನಗೆ ಎಲ್ಲಾದರೂ ಸರಿ, ಬಟ್ ವೆಜ್ ಊಟ ಸಿಕ್ಕಿದ್ರೆ ಸಾಕು ನನಗೆ. ಆ್ಯಂಡ್ ಹಾಸನಲ್ಲಿ ಇದ್ಕೊಂಡು ವೆಜಿಟೇರಿಯನ್ ಫ್ರೆಂಡ್ಸ್ ಸಿಗೋದು ತುಂಬಾ ಅಪರೂಪ. ನಾನು ಆಲ್ಮೋಸ್ಟ್ 10 ಇಯರ್ಸಿಂದ ನನ್ನ ಕಲೀಗ್ಸ್, ನಾನು ವರ್ಕ್ ಮಾಡ್ತಾಯಿದ್ದೆ ಮುಂಚೆ, ಸೊ ಅವ್ರ ಜೊತೆನೂ ಎಲ್ಲ ನಾನ್ ವೆಜ್ಜೇ ಇದ್ದಿದ್ದು. ಸೊ ಹಾಗಾಗಿ ನನಗೆ ರೂಢಿಯಾಗಿದೆ ಈ ರೀತಿ. ಆ್ಯಂಡ್ ಅಲ್ಲೇ ಡಿನ್ನರ್ ಮುಗಿಸ್ಕೊಂಡು ನೈಟ್ ಮನೆಗೆ ಹೋದ್ವಿ. ಸ್ವಲ್ಪ ಶಾಪಿಂಗ್ ಇತ್ತು, ಮಕ್ಕಳಿಗೆಲ್ಲ ಬಟ್ಟೆ ಎಲ್ಲ ತೊಗೊಳ್ಳೋದು. ಬಟ್ಟೆ ಅಲ್ಲಿ ಹರ್ಷಮಹಲ್ ರೋಡ್ ಇದೆಯಲ್ಲ, ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಸೊ ಅದನ್ನೆಲ್ಲ ನಾನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ, ತುಂಬಾ ಬ್ಯುಸಿ ಆಗಿಬಿಟ್ಟಿದ್ವಿ. ಮಕ್ಕಳನ್ನೇ ಹಿಡಿಯೋದಾಗಿತ್ತು ನಮಗೆ ಅಲ್ಲಿ ವೀಡಿಯೋ ಮಾಡೋದ್ರ ಬದಲಾಗಿ. ತುಂಬ ಗಲಾಟೆ ಮಾಡ್ತಾಯಿದ್ರು ಅಂಗಡಿಗಳಲ್ಲಿ. ಕೊನೆಗೆ ಹಿತೈಷ್ ಮತ್ತು ಇನ್ನೊಬ್ಳು ರಿಯಾ ಅಂತ ಇದ್ದಾಳೆ ಚಿಕ್ಕವಳು, ಅವಳುವೆ ಇಬ್ಬರೂ ಅಂಗಡಿಯವನೇ ನೋಡೋಕ್ಕಾಗ್ದೇ ಬೈದು ಕೂರಿಸಿದ್ರು. ಹೆಂಗೆ ತಡಿತೀರಾ ಮೇಡಮ್ ಮನೆಯಲ್ಲಿ ಇವ್ರುಗಳ್ನ ಅಂತ ಅಂದ್ಬಿಟ್ಟು. ಮನೆಯಲ್ಲಿ ಅಷ್ಟೊಂದು ಗಲಾಟೆನೇ ಮಾಡಲ್ಲ, ಎಲ್ಲಾದರೂ ಹೊರಗಡೆ ಬಂದರೆ ಮಾತ್ರ ಗಲಾಟೆ ಮಾಡೋದು ಅಂತ ಅಂದ್ಬಿಟ್ಟು ನಾವು ಬೈದು ಕೂರಿಸಿದ್ವಿ ಅವರನ್ನು. ನೈಟ್ ಮನೆಗೆ ಬರ್ತಿದ್ದ ಹಾಗೆಯೇ ನಂದಿದ್ದು ಎವ್ರಿ ಡೇ ನೈಟ್ ರೊಟೀನ್ ಆಗಿರುತ್ತೆ. ಸಿಂಪಲಾಗಿ ಸ್ವಲ್ಪ ಏನಾದರೂ ಮೇಕಪ್ಪು, ಫೌಂಡೇಶನ್ ಆ ಥರ ಎಲ್ಲ ಹಾಕಿದರೆ ಸ್ವಲ್ಪ ನಾನು ಫೇಸ್ ವಾಶ್ನ ಯೂಸ್ ಮಾಡಿ ಫೇಸ್ ವಾಶ್ ಮಾಡ್ತೀನಿ. ಇಲ್ಲ ಅಂದರೆ ಸಿಂಪಲ್ ಹಾಗೇ ಬರೀ ನೀರಿನಲ್ಲೇ ಮುಖ ತೊಳೆದು ನೈಟ್ ನಾನು ಡೈಲಿ ಇದನ್ನು ಕುಂಕುಮಾದಿ ತೈಲನ ಅಪ್ಲೈ ಮಾಡ್ತೀನಿ. ಒಂದು 2 to 3 drops ಆಗುವಷ್ಟು ಓವರ್ ನೈಟ್ ಬಿಟ್ಬಿಡಬೇಕು ಇದನ್ನು ಹಾಕಿ. ಗ್ಲೋ ಬರುತ್ತೆ ಚೆನ್ನಾಗಿ ಇದನ್ನು ಯೂಸ್ ಮಾಡೋದ್ರಿಂದ. ಕಂಪ್ಲೀಟ್ಲಿ ಆಯುರ್ವೇದಿಕ್ ತೈಲ ಆಗಿರುತ್ತೆ ಅದು, ಯಾವುದೇ ಕೆಮಿಕಲ್ಸ್ ಇರೋದಿಲ್ಲ. ಡ್ರೈ ಸ್ಕಿನ್ ಇದ್ದವರು ಸಹ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಏನು ಮಾಯಿಶ್ಚರೈಸ್ ಮಾಡುತ್ತೆ ಸ್ಕಿನ್ನ, ಹಾಗೆಯೇ ಒಳ್ಳೆ ಗ್ಲೋ ತಂದುಕೊಡುತ್ತೆ. ಯಾವುದೇ ಸ್ಕಿನ್ನಲ್ಲಿ ಏನೇ ಮಾರ್ಕ್ಸ್ ಇದ್ರೂ ಸಹ ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಕಂಪ್ಲೀಟಾಗಿ ಅಂದರೆ ತಕ್ಷಣ ಯೂಸ್ ಮಾಡೋದು ಒಂದು ತಿಂಗಳು 2 ತಿಂಗಳಲ್ಲೇ ಕಡಿಮೆ ಆಗಿಬಿಡುತ್ತೆ ಅಂತ ಹೇಳಲ್ಲ ನಾನು. ಕ್ರಮೇಣ ಯೂಸ್ ಮಾಡ್ತಾನೇ ಇದ್ದರೆ ಕಡಿಮೆ ಆಗುತ್ತೆ ಅದು. ಆ್ಯಂಡ್ ಇದು ಭಾನುವಾರದ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ಭಾನುವಾರ ಬೆಳಗ್ಗೆಯಿಂದ ಸಂಜೆವರೆಗೂ ಫುಲ್ ಲೇಸಿ ಆಗಿದ್ದೆ ನಾನು. ಈವನ್ ಮನೆ ಕಸ ಸಹ ಗುಡಿಸಿಲ್ಲ, ಅಷ್ಟು ಲೇಸಿ ಆಗಿದ್ದೀನಿ ನಾನು. ಭಾನುವಾರ ಬಂತು ಅಂದರೆ ಏನೋ ಒಂಥರ ಅನಿಸುತ್ತೆ, ಒಂದಿನನಾದರೂ ರೆಸ್ಟ್ ಮಾಡೋಣ ಅಂತ. ಆ್ಯಂಡ್ ನೈಟ್ ಡಿನ್ನರ್ಗೆ ಅವತ್ತೂ ಸಹ ಇನ್ವೈಟ್ ಮಾಡಿದರು ಫ್ರೆಂಡ್ಸ್. ಸಹನಾ ಅಂತ ನನ್ನ ಫ್ರೆಂಡ್, ಸಹನಾ ಫ್ಯಾಷನ್ ಅಂತ ಇದೆಯಲ್ಲ, ಅವರು ಡಿನ್ನರ್ಗೆ ಇನ್ವೈಟ್ ಮಾಡಿದರು. ಸೊ ನಾವು ಹಾಸನಲ್ಲಿ ಫೇಮಸ್ ಆಗಿರೋ ಅಂಥ ರಾಮ ಹೋಟೆಲ್ಗೆ ಬಂದಿದ್ವಿ. ಇಲ್ಲಿ ಅವ್ರ ಹಸ್ಬೆಂಡ್ ಬರ್ಡೇ ಇತ್ತು ಅಂತ ಎಲ್ಲ ಫ್ರೆಂಡ್ಸು ಫ್ಯಾಮಿಲಿನೆಲ್ಲ ಅವರು ಇನ್ವೈಟ್ ಮಾಡಿದರು. ನಾವು ಅಷ್ಟೇ, ನಮ್ಮದು ಬರ್ಡೇ ಆಗಿರ್ಬೋದು, ಆ್ಯನಿವರ್ಸರೀಸ್ ಆಗಿರ್ಬೋದು, ಏನೇ ಒಂದು ಫಂಕ್ಷನ್ ಆದ್ರೂ ಇದೇ ರೀತಿ ಫ್ರೆಂಡ್ಸ್ ಗೆಟ್ ಟುಗೆದರ್ ಮಾಡಿ ಪಾರ್ಟೀಸ್ ಮಾಡ್ತಾ ಇರ್ತೀವಿ. ಸೊ ತಿಂಗಳಲ್ಲಿ ಒಂದು ಸಲ ಅಲ್ಲ, ಒಂದು 2 ಸಲನೇ ಆಗುತ್ತೆ ಹೊರಗಡೆ ಊಟ ತಿಂಡಿ ಎಲ್ಲ. ಡಿನ್ನರ್ ಮುಗಿಸಿ ರಾಮ ಹೋಟೆಲಿಂದ ಹೊರಗಡೆ ಬರ್ತಿದ್ದ ಹಾಗೆಯೇ ಫಾಲೋವರ್ಸ್ ಸಿಕ್ಕಿದ್ರು. ನನಗಂತೂ ತುಂಬಾ ಖುಷಿ ಆಯಿತು ಅವ್ರು ಬಂದು ನನ್ನ ಮಾತಾಡಿಸಿದ್ದು. ತುಮಕೂರವರು ಅಂತ ಹೇಳಿದ್ರು. ಇಲ್ಲೇ ಹಾಸನ ಸುತ್ತಮುತ್ತ ಹೊರನಾಡು, ಕುಕ್ಕೆ ಆ ಕಡೆಗೆಲ್ಲ ಏನೋ ಟ್ರಿಪ್ ಬಂದಿದ್ದೀವಿ ಅಂತ ಅಂದ್ಬಿಟ್ಟು ನಮ್ಮನ್ನು ನೋಡಿ ತುಂಬಾ ಖುಷಿಪಟ್ಟು ಬಂದು ತುಂಬ ಖುಷಿಯಿಂದ ಮಾತಾಡಿಸಿ ಫೋಟೋ ವೀಡಿಯೋ ಎಲ್ಲ ತೊಗೊಂಡ್ರು. ನನಗಂತೂ ತುಂಬಾ ಖುಷಿ ಆಯಿತು. 2 ದಿನದಿಂದ ಬರೀ ಹೋಟೆಲಲ್ಲೇ ತಿಂದು ತಿಂದು ಸ್ವಲ್ಪ ಮೈಯೆಲ್ಲ ಭಾರ ಆದಾಗಾಗೋಗಿತ್ತು. ಹೆವಿ ಏನೂ ಬೇಡ ಅಂತ ಅಂದ್ಬಿಟ್ಟು ಲೈಟಾಗಿ ಏನಾದರೂ ಲಂಚಿಗೆ ಪ್ರಿಪೇರ್ ಮಾಡೋಣ ಅಂತ ಇಲ್ಲಿ ಇವತ್ತು ಮಧ್ಯಾಹ್ನದ ಊಟಕ್ಕೆ ಕೂಟನ್ನ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಕುಕ್ಕರ್ಗೆ 1/4 ಕಪ್ ಆಗುವಷ್ಟು ತೊಗರಿಬೇಳೆ, 1/4 ಕಪ್ ಆಗುವಷ್ಟು ಹೆಸರುಬೇಳೆ. ತೊಗರಿಬೇಳೆ ಬದಲಾಗಿ ನೀವು ಕಡಲೆಬೇಳೆನ ಬೇಕಾದ್ರೂ ಯೂಸ್ ಮಾಡ್ಕೋಬೋದು ಹೆಸರುಬೇಳೆ ಜೊತೆಗೆ. ಸೊ ಇಲ್ಲಿ ಎರಡೂ ಬೇಳೆಗಳನ್ನ ನಾನು ಮಿಕ್ಸ್ ಮಾಡಿ ನೀಟಾಗಿ ವಾಶ್ ಮಾಡಿ ಅದು ಬೇಯೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ಇಟ್ಟಿದ್ದೀನಿ. ಇದಕ್ಕೆ ಯಾವುದಾದ್ರೂ ತರಕಾರಿ ಸೇರಿಸ್ಬೋದು. ನಾನಿಲ್ಲಿ ಸೀಮೆ ಬದನೆಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಇದಕ್ಕೇ ಬೇಕಾದ್ರೆ ತೊಂಡೆಕಾಯಿನ ಹಾಕ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ತರಕಾರಿ ಏನೂ ಇಲ್ಲ ಅಂದ್ರೂ ಜಸ್ಟ್ ಬೇಳೆಗಳನ್ನೇ ಬೇಯಿಸ್ಬಿಟ್ಟು ನಾನು ಮಿಕ್ಕಿದ ಮಸಾಲೆ ಎಲ್ಲ ಏನು ಹೇಳ್ತೀನಲ್ಲ ಅದೇ ರೀತಿ ಮಾಡ್ಬೋದು. ಇದಕ್ಕೇನು ಈರುಳ್ಳಿ ಬೇಕಾಗೋದಿಲ್ಲ, ಟೊಮ್ಯಾಟೊ ಬೇಕಾಗೋದಿಲ್ಲ, ತುಂಬಾ ರುಚಿಕರವಾಗಿರುತ್ತೆ. ಆ್ಯಂಡ್ ಹೆವಿ ತಿಂದು ತುಂಬಾ ಹೊಟ್ಟೆ ಭಾರ ಆದಂಗೆಲ್ಲ ಆಗಿರುತ್ತೆ ನೋಡಿ. ಏನಾದರೂ ಲೈಟಾಗಿ ತಿನ್ನೋಣ ಅಂತ ಅನಿಸ್ತಿರತ್ತಲ್ಲ, ಅವತ್ತಿನ ದಿನ ಈ ರೀತಿ ಮಾಡ್ಕೊಳ್ಳಿ. ತುಂಬಾ ಲೈಟಾಗಿ ಚೆನ್ನಾಗಿ ಅನಿಸುತ್ತೆ, ಬಿಸಿಲಿಗೂ ಚೆನ್ನಾಗಿ ತಂಪಾಗಿರುತ್ತೆ. ಇಲ್ಲಿ ಸೀಮೆ ಬದನೆಕಾಯಿನ ನಾನು ನೀಟಾಗಿ ಸಿಪ್ಪೆ ತೆಗೆದು ಒಳಗಡೆ ಬೀಜ ಎಲ್ಲ ತೆಗೆದು ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ ಮಾಡಿ ಆ ಬೇಳೆ ಒಟ್ಟಿಗೆನೇ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ, 1 ಚಮಚ ಎಣ್ಣೆನ ಹಾಕಿ ಒಂದು 3 ವಿಸಲ್ ಆದರೂ ಕೊಟ್ಟು ಬೇಯಿಸ್ಕೋಬೇಕು ಇದನ್ನು. ಬೇಳೆನೂ ಚೆನ್ನಾಗಿ ಬೇಯಬೇಕು ಸಾಫ್ಟಾಗಿ. ಅದು ಬೇಯೋ ಅಷ್ಟರಲ್ಲಿ ಈ ಕಡೆ ಕೂಟ್ಗೆ ಒಂದು ಮಸಾಲೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಮಸಾಲೆಗೆ ನಾನಿಲ್ಲಿ ಅಂದರೆ ಲೈಟಾಗಿ, ತುಂಬ ಜಾಸ್ತಿ ಮಸಾಲೆ ಏನು ಬೇಡ ಇದಕ್ಕೆ.
ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಒಂದು ಅರ್ಧ ಚಮಚ ಆಗುವಷ್ಟು. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ, 1 ಟೇಬಲ್ ಸ್ಪೂನ್ ಕಡಲೆಬೇಳೆ, 1 ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಇವಿಷ್ಟನ್ನು ಸ್ವಲ್ಪ ಲೈಟಾಗಿ ಲೋ ಫ್ಲೇಮ್ನಲ್ಲಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರಿದು ಒಂದು ಅರ್ಧ ಹಿಡಿ ಕರಿಬೇವನ್ನು ಹಾಕಿಬಿಟ್ಟು ಸ್ಟವ್ನ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಇಷ್ಟೇ ಮಸಾಲೆ ಬೇಕಾಗೋದು ಇದಕ್ಕೆ, ಬೇರೆ ಚಕ್ಕೆ ಲವಂಗ ಅದೆಲ್ಲ ಏನೂ ಬೇಡ. ಈ ಮಸಾಲೆ ಪೂರ್ತಿಯಾಗಿ ತಣ್ಣಗಾದ ನಂತರ ಇದನ್ನು ಮಿಕ್ಸರ್ ಜಾರಿಗೆ ಸೇರಿಸ್ತಾ ಇದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕೆಂದರೆ ಹೆಸರುಬೇಳೆನೂ ಹಾಕಿರ್ತೀವಲ್ವ, ತುಂಬ ಜಾಸ್ತಿ ಬೇಳೆಗಳನ್ನ ಹಾಕ್ಕೊಂಡ್ರೆ ಗಟ್ಟಿ ಬಂದ್ಬಿಡುತ್ತೆ ಕೂಟು. ಇದಕ್ಕೆ ಒಂದು 3 ಚಮಚ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ ಹಾಕಿದ್ದೀನಿ. ಖಾರಕ್ಕೆ 4 ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರ ಜಾಸ್ತಿ ಇಷ್ಟಪಡೋರು ಜಾಸ್ತಿ ಬೇಕಾದ್ರೂ ಹಾಕೋಬೋದು. 1 ಚಮಚ ಆಗುವಷ್ಟು ಜೀರಿಗೆನ ಹಾಕಿ ಇದು ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಇಟ್ಕೋಬೇಕು ನೋಡಿ ಈ ರೀತಿ. ಇದೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ನೋಡಿ ಹೆಸರುಬೇಳೆ, ತೊಗರಿಬೇಳೆ ಹಾಗೆ ಸೀಮೆ ಬದನೆಕಾಯಿ ಹಾಕಿ ಮೂರನ್ನು ಬೇಯಿಸಿಟ್ಕೊಂಡಿದ್ನಲ್ಲ, ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಇವಾಗ ಇದೇ ಕುಕ್ಕರ್ನ ಮತ್ತೆ ಬಿಸಿಗೆ ಇಡ್ತಾಯಿದ್ದೀನಿ. ಬೇರೆ ಪಾತ್ರೆಗೂ ಸಹ ನೀವು ಟ್ರಾನ್ಸ್ಫರ್ ಮಾಡಿಕೊಂಡು ಮಾಡ್ಕೋಬೋದು. ನಾನು ಇದೇ ಕುಕ್ಕರ್ನಲ್ಲೇ ಮಾಡ್ತಾಯಿದ್ದೀನಿ, ರೈಸ್ ಕುಕ್ಕರ್ನಲ್ಲಿ ರೈಸ್ ಮಾಡ್ತೀನಲ್ವ, ಹಾಗಾಗಿ ಇದಕ್ಕೆ ರುಬ್ಬಿಟ್ಕೊಂಡಿರೋವಂಥ ಮಸಾಲೆ ಹಾಕ್ತಾಯಿದ್ದೀನಿ. ಹಾಗೆಯೇ ಮಿಕ್ಸರ್ ಜಾರಿಗೆ ಒಂದು ಅರ್ಧ ಮುಕ್ಕಾಲು ಲೋಟ ಆಗುವಷ್ಟು ನೀರನ್ನು ಸಹ ಹಾಕಿ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನಾನಿಲ್ಲಿ ರೈಸ್ ಜೊತೆಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೆಳುವಾಗಿಯೇ ಮಾಡ್ತಾಯಿದ್ದೀನಿ. ನೀವೇನಾದರೂ ಇದನ್ನು ದೋಸೆ ಜೊತೆ ಇಡ್ಲಿ ಜೊತೆಗೆಲ್ಲ ಮಾಡ್ತಾಯಿದ್ರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಅರಿಶಿನ ಪುಡಿ ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಮಸಾಲೆ ಎಲ್ಲ ಹಸಿ ಹಾಗೇ ರುಬ್ಕೊಂಡಿರ್ತೀವಲ್ವ, ಸೊ ಹಾಗಾಗಿ ಮಸಾಲೆದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಕುದಿಸ್ಬೇಕು. ಅದು ಕುದಿಯೋ ಅಷ್ಟರಲ್ಲಿ ಈ ಕಡೆ ಇದಕ್ಕೊಂದು ಒಗ್ಗರಣೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಫೈನಲಾಗಿ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ 1 ಚಮಚ ಆಗುವಷ್ಟು ಇಂಗು, ಸಾಸಿವೆ ಹಾಕ್ತಾಯಿದ್ದೀನಿ. ಜೀರಿಗೆ ಬೇಕಿದ್ದರೆ ಹಾಕೋಬೋದು, ನಾನು ರುಬ್ಬೋದಕ್ಕೇ ಜೀರಿಗೆ ಹಾಕಿದ್ನಲ್ಲ ಅಂತ ಅಂದ್ಬಿಟ್ಟು ಒಗ್ಗರಣೆಗೆ ಜೀರಿಗೆನ ಹಾಕಿಲ್ಲ. ಒಂದು 4 ಒಣಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೊನೆಯಲ್ಲಿ ಇದಕ್ಕೂ ಸಹ ಒಂದು ಸ್ವಲ್ಪ ಕರಿಬೇವಿನ ಎಲೆನ ಹಾಕಿ ಚೆನ್ನಾಗಿ ಅದು ಚಿಟ್ಕುಟ್ಟಿದ ನಂತರ ಬಿಸಿಯಾಗಿರೋವಂಥ ಒಗ್ಗರಣೆನ ಕುದೀತಾ ಇರೋವಂಥ ಸೀಮೆ ಬದನೆಕಾಯಿ ಕೂಟಿಗೆ ಹಾಕಿ ಮಿಕ್ಸ್ ಮಾಡಬೇಕು. ಕೊನೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ಒಂದು ಸ್ವಲ್ಪ ಅನ್ನ ಹಾಕ್ಕೊಂಡು ತಿಂತೀರ, ಅಷ್ಟು ಟೇಸ್ಟಾಗಿರುತ್ತೆ ಮಾತ್ರ ಇದು. ಬೇಕಿದ್ರೆ ನೀವು ನಿಂಬೆ ಹುಳಿ ಹಾಕೋಬೋದು. ನಾನಿಲ್ಲಿ ನಿಂಬೆ ಹುಳಿನಾಗಲಿ ಅಥವಾ ಟೊಮ್ಯಾಟೊನಾಗಲಿ ಹಾಕಿಲ್ಲ. ಇದಕ್ಕೆ ಟೊಮ್ಯಾಟೊ, ಈರುಳ್ಳಿ ಏನೂ ಬೇಕಾಗೋದಿಲ್ಲ. ಹಾಗೆಯೇ ವಿತೌಟ್ ಆನಿಯನ್ ಮತ್ತು ಹಾಗೆಯೇ ಶುಂಠಿ ಬೆಳ್ಳುಳ್ಳಿನೂ ಸಹ ಏನೂ ಹಾಕೋ ಹಾಗಿಲ್ಲ ಇದಕ್ಕೆ.
ಈ ತುಂಬಾ ಬಿಸಿಲಿದೆ ಅಲ್ವಾ, ಬಿಸಿಲಿಗೆ ಈ ರೀತಿ ಹೆಚ್ಚು ಮಸಾಲೆ ಇಲ್ಲದೆ ಇರೋವಂಥ ದಾಲ್ಗಳಾಗಿರ್ಬೋದು ಅಥವಾ ಈ ರೀತಿ ಕೂಟು ತುಂಬಾ ಟೇಸ್ಟಿಯಾಗಿರುತ್ತೆ. ನಮಗಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಪ್ರದೀಪ್ಗೆ ಈ ರೀತಿ ದಾಲ್ಗಳೆಲ್ಲ ತುಂಬಾ ಇಷ್ಟ, ಅವ್ರು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ತುಂಬ ಇಷ್ಟಪಟ್ಟು ತಿಂದ್ರು ಅವರುವೆ. ಈ ಕೂಟ್ ನಿಮಗೆಲ್ಲ ಗೊತ್ತಿತ್ತಾ ಅಥವಾ ಇದು ಹೊಸ ರೆಸಿಪಿನ ಕಮೆಂಟ್ ಮಾಡಿ ತಿಳಿಸಿ. ಅಥವಾ ನೀವೇನಾದರೂ ಸ್ವಲ್ಪ ಸ್ವಲ್ಪ ಆಲ್ಟರ್ ಮಾಡಿ ಏನಾದರೂ ನೀವು ಪ್ರಿಪೇರ್ ಮಾಡ್ತಾಯಿದ್ರೆ ನನಗೆ ಅದನ್ನು ಸಹ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ರೆಸಿಪಿ ಸಹ ಟ್ರೈ ಮಾಡ್ತೀನಿ ಹೇಗಿತ್ತು ಅಂತ. I hope ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಕುಕ್ಕಿಂಗ್ ವ್ಲಾಗ್ನಲ್ಲಿ. Take care.